Welcome back to Bombat kitchen. ಮನೆಯಲ್ಲಿ ಅಂಜಲ್ ಮೀನು ತಂದಿದ್ದರು, ಅಂಜಲ್ ಮೀನಿನ fry ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ರುಚಿಯಾಗಿದೆ ಹಾಗೂ ತುಂಬ ಟೇಸ್ಟಿಯಾಗಿ, ರುಚಿ ಟೇಸ್ಟ್ ಎರಡು ಒಂದೇ ಅನ್ಬೇಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಒಂದು ಒಮ್ಮೆ ನೀವು ಮಾಡ್ಕೊಂಡು ನೋಡ್ಕೊಳ್ಳಿ. ಬೇರೆ ಯಾವ fish ತಂದರೂ ಕೂಡ ಇದೇ ಮಸಾಲೆ ಹಾಕಿ ರುಚಿಯಾಗಿ ಕೊಡುತ್ತೆ. ಹಾಗೂ ಇದ್ರ ಮೊಟ್ಟೆ ಕೂಡ ತುಂಬ ದೊಡ್ಡ ದೊಡ್ಡದಿತ್ತು. ಇದ್ರ ಮೊಟ್ಟೆದು ಒಂದು ಬುರ್ಜಿ ಕೂಡ ಮಾಡಿದ್ದೀನಿ, ಎಗ್ ಏನಂತೀರ ಪಲ್ಯ, ತುಂಬ ಚೆನ್ನಾಗಿದೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ. ನೋಡಿ, ಈ ಫ್ರೈನ ಸಿಂಪಲಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಮಾಮೂಲಿಯಾಗಿ ನಾವು ಹುಣಸೆ ರಸನ ಉಪಯೋಗಿಸ್ತೀವಿ. ಇಲ್ಲಿ ನಾನು ಲಿಂಬೆಹಣ್ಣು ರಸನ ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು. ಟ್ರೈ ಮಾಡೋಣ, ಚೆನ್ನಾಗಿ ಬಂದರೆ ನಿಮಗೂ ಕೂಡ ಹೇಳೋಣ ಅನ್ನಿಸ್ತು, ಆದ್ದರಿಂದ ಹೇಳ್ತಾ ಇದ್ದೀನಿ. ತುಂಬ ಸೂಪರಾಗಿದೆ. ಬನ್ನಿ ಹೇಗೆ ಮಾಡಿದ್ರೆ ಹೇಳ್ತೀನಿ. ಇಲ್ಲಿ ನೋಡಿ, ಅಂಜಲ್ ಮೀನಿತ್ತು, ತುಂಬ ಇದ್ವು ಅವು. ಅಂದರೆ ಒಂದು ಮೀನು ದೊಡ್ಡ ಮೀನು ತಂದಿದ್ದರು, ಅದು ಒಂದು ಒಂದು ಕೆ ಜಿ ಮುನ್ನೂರು ಗ್ರಾಮ್ ಇತ್ತು. ಅದರಲ್ಲಿ ಇಷ್ಟು ಪೀಸ್ ತೊಗೊಂಡಿದ್ದೀನಿ, ಇಷ್ಟು ಮಾಡೋಣ ಅಂತ ನಾನು. ನೋಡಿ, ಇದನ್ನು ಒಂದು ಮೂರು ನಾಲ್ಕು ಸರಿ ತೊಳ್ಕೊಂಬಂದಿದ್ದೀನಿ. ನಂತರ ಇಲ್ಲಿ ನಾನು ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಖಾರ ಇರುವಂಥದ್ದು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಕಿದ್ಮೇಲೆ ನಂತರ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಇದಕ್ಕೆ ಅರಿಶಿನ ಹಾಕ್ತಾಯಿದ್ದೀನಿ, ಮನೆಯಲ್ಲೇ ಕುಟ್ಟು ಮಾಡಿರುವಂಥ ಅರಿಶಿನ. ನೆಕ್ಸ್ಟ್ ಇಲ್ಲಿ ಒಂದು ಟೀ ಸ್ಪೂನಷ್ಟು ನಾನು ಇಲ್ಲಿ ಕಾರ್ನ್ಫ್ಲವರ್ನ ತೊಗೊಂಡಿದ್ದೀನಿ. ಕಾರ್ನ್ಫ್ಲವರ್ ಕೋಟಿಂಗ್ ತುಂಬ ಚೆನ್ನಾಗಿ ಕೊಡುತ್ತೆ. ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ. ನಂತರ ಇಲ್ಲಿ ನಾನು ಹೇಳಿದ್ನಲ್ಲ, ಹುಣಸೆ ರಸದ ಬದಲು ನಾನು ಒಂದು ಅರ್ಧ ಹೋಳಷ್ಟು ಲಿಂಬೆ ರಸನ ತೊಗೊಂಡಿದ್ದೀನಿ. ಮತ್ತೇನೆಂದರೆ ಈ ಅಂಜಲ್ ಮೀನು ತುಂಬ ಚೆನ್ನಾಗಿ ಟೇಸ್ಟಿ ಕೊಡುತ್ತೆ. ಮತ್ತು ಇದು ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿ ಕೊಡುತ್ತೆ. ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಗಟ್ಟಿ ಅನಿಸಿದರೆ ಇಲ್ಲಿ ಸ್ವಲ್ಪ ನೀವು ನೀವು ನೀರನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಒಂದ್ಸರಿ ಕ್ಲೀನಾಗಿ ಕಲಿಸ್ಕೊಳ್ಳಿ. ನೋಡಿ, ಕಲಸಾದ್ಮೇಲೆ ಇಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕಲಿಸ್ಕೊಳ್ಳೋಣ. ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಗಟ್ಟಿನೇ ಇರಲಿ. ಯಾಕಂದರೆ ನೀರು ಹಾಕ್ಬಿಟ್ರೆ ನಂತರ ಅಕಸ್ಮಾತ್ ನೀವು ಫ್ರಿಜ್ಜಲ್ಲಿ ಇಟ್ಟಿದ್ರೆ ಮೀನು ಅಥವಾ ಮೀನು ನೀರು ಬಿಟ್ಕೊಳ್ಳುತ್ತೆ ಒಂದೊಂದು ಸರಿ. ಆದ್ದರಿಂದ ನೋಡಿ, ಅದೊಂದು ಸರಿ ಏನಾಗುತ್ತೆ, ನಾವು ತೊಳೆದಿರ್ತೀವಲ್ಲ, ನೀರು ಹಾಗೆ ಇರುತ್ತೆ. ಅದು ಸ್ವಲ್ಪ ಹೊತ್ತು ಇಟ್ಟ ಮೇಲೆ ಅದು ನೀರೆಲ್ಲ ಕೆಳಗಡೆ ಬಂದಿರುತ್ತೆ. ಆದ್ದರಿಂದ ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕಲಿಸ್ಕೊಂಡಿದ್ದೀನಿ. ಇದನ್ನು ಎಲ್ಲ ಮೀನಿಗೂ ನಾನು ಮೇಲ್ಗಡೆ ಸವರ್ತೀನಿ ನಾನು. ನೋಡಿ, ಈ ರೀತಿಯಾಗಿ ಸವರ್ಕೊಳ್ಳಿ ಮೇಲ್ಗಡೆ. ಅದನ್ನು ಗಟ್ಟಿನೇ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ನೀರಾಗಿಬಿಟ್ರೆ ಏನಾಗುತ್ತೆ ಹೇಳಿದ ನಾನು, ಕೆಳಗಡೆ ಎಲ್ಲ ಒಂದು ನಿಂತ್ಬಿಡುತ್ತೆ, ಮಸಾಲೆ ಏನು ಮೀನಿಗೆ ಹಿಡಿಯೋದಿಲ್ಲ. ಮತ್ತು ಮಾಡೋದಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಈ ಥರ ಮಾಡಿಟ್ಕೊಂಡ್ರೆ ಎಲ್ಲ ಮೀನಿಗೂ ತುಂಬ ಚೆನ್ನಾಗಿ ಮೀಸ ಮಸಾಲೆ ಹತ್ಬಿಟ್ಟು ರುಚಿ ಕೊಡುತ್ತೆ. ಆದ್ದರಿಂದ ನಿಮ್ಮ ಹತ್ರ ಟೈಮ್ ಜಾಸ್ತಿ ಇತ್ತು ಅಂದರೆ ನೀವು ಒನ್ ಅವರ್ ಕೂಡ ಇಡ್ಬೋದು. ಫ್ರಿಜ್ಜಲ್ಲೆಲ್ಲ ಹೊರಗಡೆನೇ ಇಡಿ, ಪರವಾಗಿಲ್ಲ. ನಾನು ಹೊರಗಡೆನೇ ಒಂದು ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ, ಒಂದು ಇಲ್ಲಾಂದರೆ ಒಂದು ಮುಕ್ಕಾಲು ಗಂಟೆ ಅಷ್ಟು ಇಟ್ಟಿದ್ದೀನಿ. ನಾನು ಟೈಮ್ ಸರಿ ನೋಡ್ಕೊಂಡಿಲ್ಲ, ಒಟ್ಟು ಅರ್ಧ ಗಂಟೆ ಮೇಲಾಗಿದೆ ಇಟ್ಬಿಟ್ಟು. ನೋಡಿ, ಈ ಥರ ಮಸಾಲೆ ಹಚ್ಬಿಟ್ಟು ನಾನು ಇಟ್ಕೊಳ್ತೀನಿ.
ಎಲ್ಲ ಮೀನಿಗೂ ಇದ್ರಿ ಮಸಾಲೆ ಹಚ್ಕೊಳ್ಳೋಣ ಕ್ಲೀನಾಗಿ ಎಲ್ಲ ಸೈಡು. ಕೆಲವೊಬ್ಬರು ಇದಕ್ಕೆ ಮಧ್ಯದಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂಥ ಬೆಳ್ಳುಳ್ಳಿ ಕೂಡ ಹಾಕ್ತಾರೆ. ನೋಡಿ, ಈ ರೀತಿ ನಾನು ಮಸಾಲೆ ಹಚ್ಚಿ ಒಂದು ಅರ್ಧ ಗಂಟೆ ಅಷ್ಟು ಇಡ್ತೀನಿ ನಾನು. ನೋಡಿ, ಒಂದು ಅರ್ಧ ಗಂಟೆಗಿಂತ ಸ್ವಲ್ಪ ಜಾಸ್ತಿನೇ ಆಗಿದೆ. ಈ ರೀತಿ ಮಸಾಲೆ ಹಚ್ಚಿ ಇಟ್ಟಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಕೂಡ ಅಲ್ವಾ, ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣ್ತಾಯಿದೆ. ಮತ್ತು ಅಂಜಲ್ ಮೀನು ತುಂಬ ರೇಟ್ ಅದು. ಒಂದು ಹೋಟ್ಲಲ್ಲಿ ಒಂದೇ ಒಂದು ಮೀನಿಗೆ ಇನ್ನೂರು ರೂಪಾಯಿ ಇರುತ್ತೆ, ಅಂದರೆ ಒಂದೇ ಒಂದು ಪೀಸ್ಗೆ ಇನ್ನೂರು ರೂಪಾಯಿ ಇರುತ್ತೆ ಅದು. ಇದು ಅಷ್ಟು ದೊಡ್ಡದಿಲ್ಲ, ಸ್ವಲ್ಪ ಸಣ್ಣದಿದೆ ನೋಡಿ. ನಂತರ ಇಲ್ಲಿ ನಾನು ರವೆ ತೊಗೊಂಡು ಇದು ತೊಗೊಂಡಿದ್ದೀನಿ, ಸೂಜಿ ರವೆ ಅಥವಾ ಸಣ್ಣ ರವೆ ಅಂತಾರಲ್ಲ, ಬಾಂಬೆ ರವೆ ಅಂತಾರಲ್ಲ, ಅದು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಮತ್ತೊಂದು ಏನು ಮಾಡ್ತೀನಿ ಅಂದರೆ, ನಾನು ಇಲ್ಲಿ ಮೀನಿಗೆ ನಾವು ರವೆ ಹಚ್ಬಿಟ್ರೆ ಸಪ್ಪೆ ಸಪ್ಪೆ ಅನಿಸುತ್ತೆ ಅಂತ ಅದೇ ರವೆಗೆ ನಾನಿಲ್ಲಿ ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊಳ್ತೀನಿ. ಕೆಲವೊಬ್ಬರು ನನ್ನ ಕಾರ್ನ್ಫ್ಲವರ್ನ ನಾನು ಅಲ್ಲಿ ಹಾಕಿದ್ನಲ್ಲ ಫಸ್ಟಿಗೆ ಮಸಾಲೆ ರುಬ್ ಇದು ಮಾಡುವಾಗ, ಕೆಲವೊಬ್ಬರು ಇದಕ್ಕೆ ಕೂಡ ನಾವು ಸೇರಿಸ್ಕೊಳ್ತಾರೆ, ಇದಕ್ಕೆ ಸೇರಿಸ್ಕೊಳ್ತಾರೆ. ನೋಡಿ, ಈಗ ಒಂದು ಅರ್ಧ ಗಂಟೆ ಆಗಿದೆ. ನಂತರ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನಂತರ ನಾವು ರವೆಯಲ್ಲಿ ಮಾಡಿಟ್ಕೊಂಡಿದ್ವಲ್ಲ, ಆ ರವೆನ ಒಂದೊಂದೇ ಮೀನು ತೊಗೊಂಡು ಆ ರವೆಯಲ್ಲಿ ಎದ್ದುಬಿಟ್ಟು ನಾವು ತವಾ fry ಮಾಡೋದು. ಇದನ್ನು ಡೀಪ್ fry ಮಾಡೋಕ್ಕಿಂತ ತವಾ fry ಮಾಡೋದು ತುಂಬ ಟೇಸ್ಟ್ ಕೊಡುತ್ತೆ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಒಮ್ಮೆ ಮಾಡ್ಕೊಂಡು ನೋಡ್ಕೊಂಡ್ರೆ ಯಾವುದೇ ಮೀನಿರಲಿ ಈ ರೀತಿ ಮಾಡ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನೋಡಿ, ಎಲ್ಲ ಮೀನನ್ನು ಈ ರೀತಿ ಜೋಡಿಸ್ತಾ ಹೋಗ್ತಿದ್ದೀನಿ ತವೆ ಮೇಲೆ, ಯಾಕಂದರೆ ಒಂದೇ ಸಲ ಹಿಡಿಯೋದಿಲ್ಲ ಅಲ್ಲ ಅದು. ಆದ್ದರಿಂದ ಈ ರೀತಿಯಾಗಿ ನಾನು ಎಲ್ಲ ನೋಡಿ ಈ ರೀತಿ ನಾನು ಎಲ್ಲ ಮೀನು ರವೆಯಲ್ಲಿ ಮುಳುಗಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ತವಾ fry ಮಾಡ್ಕೊಂಡ್ರೆ ಚೆನ್ನಾಗಿ, ನಮ್ಮೂರ ಕಡೆಯಲ್ಲಿ ತವಾ fry ಮಾಡೋದು, ಡೀಪ್ fry ಕಡಿಮೆ ಮಾಡೋದು. ಆ ಟೇಸ್ಟೇ ಬೇರೆ ಕೊಡುತ್ತೆ. ತವಾ ಫ್ರೈಗೂ ಮತ್ತು ಡೀಪ್ ಫ್ರೈಗೂ ಟೇಸ್ಟೇ ತುಂಬ ಡಿಫ್ರೆಂಟಾಗಿರುತ್ತೆ. ನೋಡಿ, ನಾನು ಕೆಲವೇ ಕೆಲವು ಪೀಸ್ಗಳನ್ನು ತೊಗೊಂಡಿದ್ದೀನಿ ಅಷ್ಟೇ ಇಲ್ಲಿ. ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಅರೇಂಜ್ ಮಾಡ್ಕೊಳ್ಳೋಣ. ನಂತರ ಇಲ್ಲಿ ಎಲ್ಲ ಮೀನು ಹಾಕಿದ ಮೇಲೆ ನಾವು ಇದನ್ನು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕಬೇಕಾಗುತ್ತೆ. ಮತ್ತು ಫ್ರೈಗೆ ಏನು ಮುಖ್ಯ ಅಂದರೆ ಇಲ್ಲಿ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಮೀನು ಫ್ರೈಗೆ ಎಣ್ಣೆ ಜಾಸ್ತಿ ಇದ್ರೂ ಚೆನ್ನಾಗಿರುತ್ತೆ. ಮತ್ತು ನಾನಿಲ್ಲಿ ಉಪಯೋಗಿಸ್ತಿರೋದು ಕೊಬ್ಬರಿ ಎಣ್ಣೆನ ಉಪಯೋಗಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮೀನನ್ನ ಇದರ ಹಾಕಿಬಿಟ್ಟು ಈಗ ಮೇಲಿಂದ ನಾನು ಇಲ್ಲಿ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ತೀನಿ. ನೋಡಿ ನೋಡಿ ಎಲ್ಲ ಹಾಕಿದ್ದೀನಿ ಮೀನನ್ನ. ಇದು ಮೀನನ್ನ ಮತ್ತು ಅಂಗಡಿಯಲ್ಲೇ ಕಟ್ ಮಾಡಿಸ್ಕೊಂಡು ಬಂದಿರುವಂಥದ್ದು. ಮನೆಯಲ್ಲಿ ತಂದರೆ ಮತ್ತೆ ಕ್ಲೀನ್ ಮಾಡೋದು ತೊಂದರೆ ಅಂತ ಸಿಟಿಗಳಲ್ಲಿ ಇದ್ದರೆ ಅವೆಲ್ಲ ಕಷ್ಟ ಆಗುತ್ತೆ, ಹೊಸಾಕದೆಲ್ಲ ಕಷ್ಟ ಆಗುತ್ತೆ, ಆದ್ದರಿಂದ ಅಲ್ಲೇ ಕಟ್ ಮಾಡಿಸ್ಕೊಂಬಂದ್ಬಿಡ್ತಾರೆ. ನೋಡಿ, ಎಲ್ಲ ಅರೇಂಜ್ ಆದಮೇಲೆ ಮೇಲಿಂದ ಈ ರೀತಿ ಎಣ್ಣೆನ ಹಾಕ್ತಾಯಿದ್ದೀನಿ ನಾನು.
ಎಣ್ಣೆನ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು, ಅಂದರೆ ಒಂದು ನಾಲ್ಕರಿಂದ ಐದು ನಿಮಿಷ ಆದಮೇಲೆ ಇದನ್ನು ಮಗ್ಚಾಕಬೇಕಾಗುತ್ತೆ. ಮಧ್ಯ ಮಧ್ಯದಲ್ಲಿ ಇದನ್ನು ಮಗ್ಚ್ತಾ ಇರಬೇಕು. ಈಗ ಸ್ವಲ್ಪ ಊರಿನ ದೊಡ್ಡದು ಮಾಡ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಮಗಿಸ್ತೀನಿ ನಾನು. ಫಸ್ಟ್ ಹಾಕಿದ್ವಲ್ಲ ಅದನ್ನು ಮಗ್ಸ್ಕೊಳ್ತಾ ಹೋಗ್ತೀನಿ ಈಗ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಕೊಟ್ಟಿದೆ. ಮತ್ತು ಇದಕ್ಕೆ ನಾನು ಆರ್ಟಿಫಿಷಿಯಲ್ ಕಲರು ಯಾವುದು ಹಾಕಿಲ್ಲ, ನ್ಯಾಚುರಲ್ ಆಗಿರುವಂಥ ಎಲ್ಲ ಐಟಮ್ಗಳನ್ನು ಹಾಕಿ ಮಾಡಿರುವಂಥದ್ದು. ನೋಡಿ, ಈ ರೀತಿ ಇದನ್ನು ಒಂದ್ಸರಿ ಟರ್ನ್ ಮಾಡ್ಕೊಳ್ಳೋಣ. ಮಧ್ಯದಲ್ಲಿ ಎರಡು ಮೂರು ಸಲ ಮಾಡಿದ್ದೀನಿ, ಅದನ್ನು ವೀಡಿಯೋ ಮಾಡಿಲ್ಲ ನಾನು, ತುಂಬ ಲೆಂತ್ ಆಗುತ್ತೆ ವೀಡಿಯೋ ಅಂತ. ನೋಡಿ, ಈ ರೀತಿಯಾಗಿ ಆಲ್ಮೋಸ್ಟ್ ಈಗ ರೆಡಿಯಾಗಿದೆ. ಅಂದರೆ ಒಂದು ಸ್ವಲ್ಪ ಡೀಪ್ fry ಮಾಡಿಬಿಟ್ರೆ ಮುಗಿದೋಯ್ತು ಅಷ್ಟೇ. ಮತ್ತು ಏನು ಜಾಸ್ತಿ ಏನು ಕೆಲಸ ಇರೋದಿಲ್ಲ ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ಅನ್ನೋದ್ರ ಜೊತೆ ಆದರೆ ಒಂದೇ ಒಂದು fish ಇದ್ದರೆ ಸಾಕು, ಅಂದರೆ ಒಂದೇ ಒಂದು ಮೀನು ಇದ್ದರೆ ಪೀಸ್ ಇದ್ದರೆ ಸಾಕು, ತುಂಬ ಚೆನ್ನಾಗಿ ಅನ್ನ ಮಾಡ ಹೋಗುತ್ತೆ. ನೋಡಿ, ನಮ್ಮ ಅಂಜಲ್ ಮೀನು fry ಈಗ ರೆಡಿಯಾಗಿದೆ. ನೋಡಿ, ಇದನ್ನು ನಾನು ಸ್ವಲ್ಪ ಜಾಸ್ತಿನೇ fry ಮಾಡಿಕೊಂಡೆ, ಡೀಪಾಗಿ fry ಮಾಡಿಕೊಂಡೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನಾವು ಎಷ್ಟು fry ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಕೆಲವೊಬ್ಬರು ಹೇಳ್ತಾರೆ, ಕೇಳಿರ್ಬೋದು ನೀವು, ಇವತ್ತು ತಿನ್ನೋದಕ್ಕಿಂತ ನಾಳೆ ಇನ್ನೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂಜಲ್ ಮೀನಾಗಲಿ ಯಾವುದೇ ಮೀನಾಗಲಿ. ನೋಡಿ, ಈ ರೀತಿಯಾಗೂ ಇದನ್ನು ಮಧ್ಯ ಮಧ್ಯದಲ್ಲಿ ಕೂಡ ನಾನು ತುಂಬ ಸರಿ ಟರ್ನ್ ಮಾಡಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇದೆ ಇದು. ನೋಡಿ, ಈ ರೀತಿಯಾಗಿ ನಮ್ಮ ಮೀನು fry ರೆಡಿಯಾಗಿದೆ. ತುಂಬ ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಕೂಡ ಬರ್ತಾಯಿದೆ ಈಗ. ನೋಡಿ, ನಾನು ನಿಮಗೆ ಒಂದು ಪೀಸ್ ತೆಗೆದು ಕೂಡ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ನನಗೆ ಸ್ವಲ್ಪ ಎಣ್ಣೆ ಬೇಕು ಅನ್ನಿಸ್ತು, ಎಣ್ಣೆ ಹಾಕಿದ್ದೀನಿ. ನಿಮ್ಗೆ ಜಾಸ್ತಿ ಎಣ್ಣೆ ಹಾಕಿದಾಗ ಅನ್ನಿಸ್ಬೋದು, ಆದರೆ ಮೀನಿಗೆ ನಾನು ಹೇಳ್ದಂಗೆ ಎಣ್ಣೆ ಜಾಸ್ತಿ ಇದ್ರೇ ಟೇಸ್ಟ್ ಜಾಸ್ತಿ ಇರುತ್ತೆ. ನೋಡಿ, ಇನ್ನು ಸ್ವಲ್ಪ ನಾನು ಎಣ್ಣೆನ ಹಾಕ್ಬಿಟ್ಟು ಇದನ್ನು ಮತ್ತೊಂದು ಎರಡು ಮೂರು ಸರಿ ಟರ್ನ್ ಮಾಡ್ತೀನಿ ಇದನ್ನು. ನೋಡಿ, ನಮ್ಮ ಅಂಜಲ್ ಮೀನು fry ರೆಡಿ. ಯಾವುದೇ ಮೀನಾದರೂ ಇದೇ ರೀತಿ ನೀವು ಮಸಾಲೆ ಹಾಕಿ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಮೀನು ಪ್ರಿಯರಿಗಂತೂ ಅಂಜಲ್ ಮೀನು ಅಂದರೆ ತುಂಬ ಇಷ್ಟ ಇರುತ್ತೆ, ನಿಮಗೆ ಗೊತ್ತಿರ್ಬೋದು. ನೋಡಿ, ಎರಡೂ ಬದಿಯಲ್ಲೂ ಎಷ್ಟು ಚೆನ್ನಾಗಿ fry ಆಗಿದೆ ಅಂತ. ಮತ್ತು ನೋಡಿ, ಫಸ್ಟ್ ಅದು ಅಲ್ಲಾಡ್ತಿತ್ತು, ನೋಡಿ ಈಗ ಅಲ್ಲಾಡೋದಿಲ್ಲ, ಆ ರೀತಿಯಾಗಿ ಚೆನ್ನಾಗಿ ಡೀಪ್ fry ಆಗಿದೆ ಈಗ. ಇದೇ ರೀತಿ ನೀವು ಕೂಡ fry ಮಾಡ್ಕೋಬೋದು. ಗಮ್ ಅಂತ ಪರಿಮಳ ಕೂಡ ಬರ್ತಾ ಇದೆ ಮಧ್ಯ ಮಧ್ಯದಲ್ಲಿ, ಮಧ್ಯ ಮಧ್ಯದಲ್ಲಿ ಬರ್ತಾನೆ ಇದೆ ಪರಿಮಳ. ಈ fry ಮಾಡೋದ್ರಿಂದ ಏನಂದರೆ ತುಂಬ ಜನಕ್ಕೆ ಬಾಯಲ್ಲಿ ನೀರು ಬಂದುಬಿಡುತ್ತೆ. ಈಗ ಯಾರದೇ ಮನೆಗೆ ಮೀನು fry ಮಾಡಿದ್ರು ಕರೆಕ್ಟಾಗಿ ಕಂಡುಹಿಡ್ಬೋದು ಮನೆ ಯಾರೋ ಮೀನು fry ಮಾಡಿದ್ದಾರೆ ಅಂತ. ನೋಡಿ, ನಾನು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ನಾನು ನಿಮ್ಗೆ ತೋರ್ಸೋಕ್ಕೆ ಅಂತ ಒಂದು ನಾಲ್ಕು ಪೀಸ್ ಹಾಕ್ಕೊಂಡಿದ್ದೀನಿ, ಇದ್ರ ಎಲ್ಲ ಹಿಡೀಲಿಲ್ಲ. ನೋಡಿ, ಮುರಿದು ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಚೆನ್ನಾಗಿ fry ಆಗಿದೆ ಅಂತ. ನೋಡಿ, ಮಸಾಲೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಹತ್ಕೊಂಡಿದೆ ಎಲ್ಲ ಒಂದು ಮೀನಿಗೂ. ನೋಡಿ, ಮುರಿದು ಕೂಡ ತೋರಿಸ್ತೀನಿ ನಿಮಗೆ. ನೋಡಿ ಯಾವ ರೀತಿಯಾಗಿ ಒಳಗಡೆ ಬೆಂದಿದೆ ಅಂತ. ಬಿಸಿ ಬಿಸಿ ಇದೆ, ಕೈ ಸುಡ್ತಾ ಇತ್ತು ನೋಡಿ. ಈಗ ನಮ್ಮ ರುಚಿಯಾಗಿರುವ ಅಂಜಲ್ ಮೀನು ಫ್ರೈ ರೆಡಿಯಾಗಿದೆ. ಇದೇ ರೀತಿ ನೀವು ಕೂಡ ಮಾಡ್ಕೊಂಡು ತಿನ್ಕೋಬೋದು. ಹಾಗೂ ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಹಾಗೂ ಲೈಕ್ ಬಟನ್ ಒತ್ತೋದನ್ನ ಮರಿಬೇಡಿ. ಸೂಪರಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, bye bye.